ಇದನ್ ಕಟ್ ಮಾಡೋದಕ್ಕೆ ಇದು ಸಾಲಲ್ಲ, ಲಾಂಗೇ ಬೇಕು ಅನ್ಸುತ್ತೆ. ಹಾ, ಈ ಮನೇಲಿ ಅಜ್ಜಿ ಹತ್ರ ಲಾಂಗ್ ಮತ್ತು ಎಲ್ಲ ಇರುತ್ತೆ, ಆಮೇಲೆ ಕೇಳಿಸ್ಕೊಂಡ್ರೆ. ಯಾವ್ದ್ ಕಟ್ ಮಾಡೋದು? ಇದು ಯಾವ ಶೇಪಲ್ಲಿ ಕಟ್ ಮಾಡ್ಬೇಕು? ಇದಿಷ್ಟು ಹಾರ್ಡ್ ಆಗಿದೆ, ಇದು ಯಾವ ಶೇಪಲ್ಲಿ ಕಟ್ ಮಾಡ್ಬೇಕು? ಇದು ಇದು ಇದು, ಓ ಮೈ ಗಾಡ್, ಇದೆಲ್ಲ ಯಾವ ಯಾವ ಶೇಪಲ್ಲಿ ಕಟ್ ಮಾಡ್ಬೇಕು? ಅದ್ ಸರಿ, ಅದೇನೋ ಬದ್ನೆಕಾಯಿ ಎಣ್ಣೆಕಾಯಿ ಅಂದ್ರು, ಇದ್ರಲ್ಲಿ ಬದ್ನೆಕಾಯಿ ಯಾವ್ದು, ಎಣ್ಣೆಕಾಯಿ ಯಾವ್ದು, ಹೇಗ್ ಕಂಡುಹಿಡಿಯೋದು? ಹಾ, ನಮ್ಮಂತವ್ರಿಗೆ ಇದೆಯಲ್ಲ ಗೂಗಲ್, ಗೂಗಲ್ ಮಾಡಿ ನೋಡ್ತೀನಿ. ಈಗ ಸ್ಕ್ಯಾನ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಹಾ, ಛೇ, ಇದು ಕ್ಯಾರೆಟ್ ಅಂತೆ, ಇದು ಬದ್ನೆಕಾಯಿ ಅಲ್ಲ, ಇದು ಕುಕುಂಬರ್. ನಂಗೆ ಗೊತ್ತಿತ್ತು. ಬ್ರಿಂಜಾಲ್ ಅಂದ್ರೆ ಬದ್ನೆಕಾಯಿ, ಇದೇ ಬದ್ನೆಕಾಯಿ. ಈಗ ಎಣ್ಣೆಕಾಯಿ ಯಾವುದು? ಹಾ, ಇದು ಬ್ರಿಂಜಾಲೇ ತೋರಿಸ್ತಿದೆ. ಹಾಗಿದ್ರೆ ಇದು ಒರಿಜಿನಲ್ ಬದ್ನೆಕಾಯಿ ಯಾವುದು? ಓ, ನಾನು ಈ ಗೂಗಲ್ ನಂಬ್ಕೊಂಡು ಕುತ್ಕೊಂಡ್ರೆ ಇವತ್ತೆಲ್ಲ ಅಡ್ಗೆ ಮಾಡ್ದಾಗೆ. ಏನ್ ಮಾಡೋದು? ಕೋಕೋನಟ್ ಅಂದ್ರೆ ಕಾಯಿ, ಇದನ್ನ ಎಣ್ಣೆಗೆ ಹಾಕಿದ್ರೆ ಎಣ್ಣೆಕಾಯಿ. Wow, brilliant Jhansi. ಈಗ ಕಟ್ ಮಾಡ್ಬಿಡೋಣ. ಯಾವ್ದ್ರಿಂದ ಫಸ್ಟ್ ಸ್ಟಾರ್ಟ್ ಮಾಡ್ಲಿ? ಟೊಮೆಟೊ, ಇದು ಸಾಫ್ಟ್ ಆಗಿರುತ್ತೆ, ಬೇಗ ಕಟ್ ಮಾಡ್ಬೋದು. ಹಾ, ಕಟ್ಟೆ ಆಗ್ತಿಲ್ಲ. ಇದನ್ನ ಹೇಗ್ ಕಟ್ ಮಾಡೋದು? ಅಯ್ಯೋ, ಇದೇನ್ ಲಾಕ್ ಆಗೋಯ್ತು. ಹೆಂಗ್ ಕಟ್ ಮಾಡೋದೀಗ? ವಾವ್, ಗೊತ್ತಾಯ್ತು. ಮಿಸ್ ಆಗ್ತ್ಯಾ ಈ ಸತಿ ನಿನ್ನ ಬಿಡಲ್ಲ. ಇದನ್ ಕಟ್ಟೆಲ್ಲ ಮಾಡಕ್ಕಾಗಲ್ಲ. ಇದು ಫ್ರೆಂಚ್ ಫ್ರೈಸ್ ತರ ಕಟ್ ಮಾಡ್ಬೇಕಾ? ಅಯ್ಯೋ, ಇದು ಕ್ರಾಸ್ ಆಗೋಯ್ತು, ವೇಸ್ಟ್. ಹಾ, ಇದು ಪಾಯಸಕ್ಕಂದ್ರೆ ಇದು ಸಾಂಬಾರ್ಗೆ. ಫಸ್ಟ್ ಎಣ್ಣೆಕಾಯಿ ಮಾಡ್ಬೇಕು, ಇದು ಇಂಪಾರ್ಟೆಂಟ್. ಇದನ್ನೇ ಕಟ್ ಮಾಡೋದು. ಎಣ್ಣೆಕಾಯಿ ಅಂದ್ರೆ ಇದನ್ನ ಹಾಕ್ಬೇಕು. ಇದು ಟೇಸ್ಟ್ ನಂತರ, ಇದು ವೇಸ್ಟ್ ನಿಮ್ ಮನೆ ತರ. ಓ, ಇದು ಮರ್ತೋಗ್ಬಿಟ್ಟಿದೀನಿ. ಏನಿದು? ಮೇ ಬಿ ಜಾಸ್ತಿ ಕಟ್ ಮಾಡ್ಬೇಕನ್ಸುತ್ತೆ, ಅದಕ್ಕೆ ಕಣ್ಣು ಉರಿತಾ ಇದೆ.
ಇದನ್ ಕಟ್ ಮಾಡಿದಷ್ಟು ಕಣ್ಣೂರಿ ಬರ್ತಿದೆ. ಇದನ್ ಕಟ್ ಮಾಡಿದ್ರೆ ತಾನೇ ಕಣ್ಣೂರಿ ಬರೋದು. ಒಂದ್ ಕೆಲ್ಸ ಮಾಡ್ತೀನಿ, ಹಂಗೆ ಹಾಕ್ಬಿಡ್ತೀನಿ. ಇನ್ಯಾವ್ದು ಬಿಟ್ಟಿದೀನಿ? ಇದ್ಯಾವ್ದು ಗ್ರೀನ್ ಕಲರ್ ಇದೆ? ಇದೇನಿದು? ಇದನ್ನ ಹೆಂಗ್ ಕಟ್ ಮಾಡೋದು? ಇನ್ನೇನೋ ಮಿಸ್ ಮಾಡಿದೀನಲ್ಲ. ಹಾ, ಸೊಪ್ಪು.
ಅಕ್ಕೆ, ಏನ್ ಮಾಡ್ತಿದ್ದೀರಾ?
ಸಂಗೀತ, ಅಡ್ಗೆ ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ತಿದೀನಿ.
ಅದಕ್ಕೆ ನೀವು ಅಲ್ಲಿಗೆ ಬಂದು ಆ ರೀತಿ ಎಲ್ಲ ಡೌಟ್ಸ್ ಕೇಳೋದಾ?
ಮತ್ತೆ ನನ್ಗೆ ಇರೋ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು ತಾನೆ? ಇಲ್ಲ ಅಡ್ಗೆ ಹೇಗ್ ಮಾಡಕ್ಕಾಗತ್ತೆ?
ಅಯ್ಯೋ ಅಲ್ಲ, ಅದಕ್ಕೆ ಅವರೆಲ್ಲ ನಿಮ್ಮನ್ನ ಸೋಲಿಸ್ಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರನೇ ಬಂದು ಸಿಲ್ಲಿಯಾಗಿ ಡೌಟ್ಸ್ ಕೇಳ್ತಿರಲ್ಲ ಅದಕ್ಕೆ.
ಅದೆಲ್ಲ ಸಿಲ್ಲಿ ಡೌಟ್ಗಳ?
ಮತ್ತೆ ಇನ್ನೇನ್ ಅದಕ್ಕೆ?
ಸಾರಿ ಬಿಡು. ಇವಾಗ ಅದರಿಂದ ಏನಾಯ್ತು?
ನೋಡಿ, ನಿಮ್ಮನ್ನ ಮನೆಯಿಂದ ಆಚೆ ಕಳಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ ಕೊಟ್ಟಿರೋ ಟಾಸ್ಕ್ ಇದು. ನೀವೇನಾದ್ರೂ ಸರಿಯಾಗಿ ಅಡಿಗೆ ಮಾಡಿಲ್ಲ ಅಂದ್ರೆ ಎಲ್ರು ಅದನ್ನೇ ನೆಪ ಮಾಡ್ಕೊಂಡು ನಿಮ್ಮನ್ನ ಮನೆಯಿಂದ ಓಡಿಸ್ಬಿಡ್ತಾರೆ. ಅದಕ್ಕೆ ಈ ಅಡಿಗೆ ಮಾಡೋದ್ರಲ್ಲಿ ನಿಮ್ ಮನೇಲಿ ಉಳ್ಕೊಂತೀರೋ ಇಲ್ವೋ ಅನ್ನೋದು ಡಿಸೈಡ್ ಆಗುತ್ತೆ. ಅದಕ್ಕೆ ನೀವು ತುಂಬಾ ಚೆನ್ನಾಗಿ ಅಡಿಗೆ ಮಾಡಿ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೋಬೇಕಾಗಿದೆ.
ಖಂಡಿತ ಪ್ರೂವ್ ಮಾಡ್ಕೊಳ್ತೀನಿ ಸಂಗೀತ. ಆಲ್ರೆಡಿ ತರಕಾರಿನೂ ಕಟ್ ಮಾಡಿದೀನಿ. ಇಲ್ಲ.
ಅದಕ್ಕೆ ಏನದ್ಕೆ ಈಗ ತರಕಾರಿ ಕಟ್ ಮಾಡೋದು?
ಹಾಗಿದ್ರೆ ಕಟ್ ಮಾಡೋದು ಹೇಗೆ?
ಅದಕ್ಕೆ ಈ ತರಕಾರಿಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಪಲ್ಯಕ್ಕೆ ಒಂದ್ ರೀತಿ, ಸಾಂಬಾರ್ಗೆ ಒಂದ್ ರೀತಿ ಅಂತ ಕಟ್ ಮಾಡ್ಕೋಬೇಕು. ಆ ಗುಂಡ್ ಬದನೆಕಾಯಿ ಇದೆಯಲ್ಲ, ಅದ್ರಲ್ಲಿ ಎಣ್ಗಾಯಿ ಮಾಡೋದು. ನೀವ್ ಯಾಕೆ ಅದಕ್ಕೆ ಎಲ್ಲದನ್ನು ಒಟ್ಟಿಗೆ ಕಟ್ ಮಾಡಿ ತುಂಬಿದೀರಾ?
ಸಂಗೀತ, ನಾನು ಕನ್ಫ್ಯೂಸ್ ಆಗ್ತಿದೆ. ನೀನ್ ಒಟ್ಟಿಗೆ ಎಲ್ಲ ಹೇಳಿದ್ರೆ ನಂಗೆ ಹೇಗ್ ಅರ್ಥ ಆಗುತ್ತೆ? ನಂಗೆ ಏನು ಅರ್ಥ ಆಗ್ತಿಲ್ಲ ಸಂಗೀತ. ಒಂದ್ ಕೆಲಸ ಮಾಡು, ನೀನ್ ಅಲ್ಲಿಂದನೇ ಹೇಗ್ ಕಟ್ ಮಾಡೋದು ಅಂತ ಹೇಳ್ಕೊಡು, ನಾನ್ ಕಟ್ ಮಾಡ್ತಾ ಹೋಗ್ತೀನಿ.
ಅಯ್ಯೋ ಸರಿ, ಇವಾಗ ಅದನ್ನೆಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು ಆ ಗುಂಡ್ ಬದನೆಕಾಯಿ ಇದೆಯಲ್ಲ ಅದನ್ನ ಮಾತ್ರ ಎತ್ಕೊಳ್ಳಿ.
ಇದೆ ತಾನೆ?
ಆ ಗುಂಡ್ ಬದನೆಕಾಯಿನ ಒಂದ್ 10-15 ತಗೊಂಡು ತೊಳ್ಕೊಳ್ಳಿ.
ಆಮೇಲೆ?
ಏ ಸಂಗೀತ, ನೀನ್ ಅಲ್ಲೇನೇ ಮಾಡ್ತಿದ್ಯಾ?
ಅದು ಅತ್ತಿಗೆ ಏನ್ ಅಡಿಗೆ ಮಾಡ್ತಿದಾರೆ ಅಂತ ನೋಡಕ್ ಬಂದಾಕ
ಎಲ್ಲ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇರ್ತಾಳೆ. ಅವಾಗ ಕಣ್ಣಲ್ಲಿ ಮಾತ್ರ ಅಲ್ಲ, ಬಾಯಲ್ಲಿ ರುಚಿನೂ ನೋಡುವಂತೆ. ನಡಿ ಇವಾಗ, ನಿಂಗೆ ಹೇಳ್ತಿರೋದು, ಹೋಗೆ. ತಾವ್ ಈ ರೇಂಜ್ ತರಕಾರಿ ಕಟ್ ಮಾಡಿದ್ದೀರಾ ಅಂದ್ಮೇಲೆ ನಿಮ್ಗೆ ಈ ಮನೆ ಕೊನೆ ದಿನ ಅನ್ಸುತ್ತೆ. ಮಾಡಿ ಮಾಡಿ, ಅದೇನ್ ಮಾಡ್ತೀನಿ ನಾನು ನೋಡ್ತೀನಿ.
ಅಕ್ಕ ಹಾಲು.
ನಂಗ್ ಬೇಡ,
ಅಕ್ಕ ಅದು ಅದಲ್ಲ ಅಕ್ಕ, ನೀವು ತಪ್ಪು ತಿಳ್ಕೊಳಲ್ಲ ಅಂದ್ರೆ ಒಂದೆರಡು ಮಾತು ಹೇಳ್ತೀನಿ.
ನಂಗ್ ಬೇಡ ಅಂತ ಹೇಳ್ದೆ ತಾನೆ. ಅದೇನ್ ಹೇಳು?
ನನ್ ಮಾತಿಂದ ನೀವು ಬೇಜಾರ್ ಮಾಡ್ಕೊಬಾರ್ದು, ಸಿಟ್ಟು ಮಾಡ್ಕೋಬಾರ್ದು.
ಸರಿ, ಫಸ್ಟ್ ವಿಷಯ ಏನ್ ಹೇಳ?
ಅಕ್ಕ, ನೀವು ರಾಘವೇಂದ್ರ ಸರ್ ಬೇಕು ಅಂತ ಹಠ ಮಾಡ್ತಿದ್ದೀರಾ. ಅದರಿಂದ ಅವ್ರ ಮನೆಯವರು ಝಾನ್ಸಿನ ಓಡಿಸಿ ನಿಮ್ಮನ್ನ ಆ ಜಾಗ ಕರ್ಕೊಂಡು ಕೂರಿಸ್ತೀವಿ ಅಂತ ಹೊರಟಿದ್ದಾರೆ. ಅದೆಲ್ಲ ಸರಿನೇ. ನಾಳೆ ದಿನ ಮನೆಯವ್ರ ಟಾರ್ಚರ್ ಇಂದ ಝಾನ್ಸಿ ಬಿಟ್ಟೋದ್ರುನುವೆ ರಾಘವೇಂದ್ರ ಸರ್ ಝಾನ್ಸಿ ಬೇಕೇ ಬೇಕು ಅಂತ ಅವ್ರಿಂದ ಹೋದ್ರು ಏನ್ ಮಾಡ್ತೀರಾ?
ಯಾವ್ದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡಲ್ಲ. ರಾಘವೇಂದ್ರ ಅವ್ರ ಜೀವನದಿಂದ ಆ ಝಾನ್ಸಿನ ಓಡ್ಸೇ ಓಡಿಸ್ತಾರೆ.
ಅಲ್ಲ ಅಕ್ಕ, ಅನ್ಕೊಂಡಾಗೆ ಆದ್ರೆ ಸರಿ, ಆದ್ರೆ ರಾಘವೇಂದ್ರ ಸರ್ ಬಿಟ್ಕೊಡಲ್ಲ ಅಂತ ನಿಂತ್ಬಿಟ್ರೆ?
ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ಅವರಿಬ್ರು ಒಂದಾಗಿರೋದಕ್ಕೆ ನಾನ್ ಬಿಡಲ್ಲ.
ಅಕ್ಕ, ಏನ್ ಹೇಳ್ತಾ ಇದ್ರ ನೀವು?
ರಾಘವೇಂದ್ರ ನನ್ನೋರು, ಅದನ್ನ ಮೀರಿ ಝಾನ್ಸಿಯಿಂದ ಏನಾದ್ರೂ ಅವ್ರು ಹೋದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ. ಅವ್ರಿಬ್ರು ನೆಮ್ಮದಿ ಬದುಕೋಕೆ ನಾನು ಅವಕಾಶ ಕೊಡ್ತೀನಿ ಅನ್ಕೊಂಡಿದ್ಯಾ?
ಜೀವನ ಪೂರ್ತಿ ನಾನಂತೂ ಮದ್ವೆ ಆಗಲ್ಲ. ಅವ್ರಿಬ್ರು ಸಂತೋಷವಾಗಿರೋದಕ್ಕೆ ನಾನ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಅವ್ರನ್ನ ದ್ವೇಷಿಸೋಕೆ, ಅವ್ರ ನೆಮ್ಮದಿ ಕಿತ್ಕೊಳ್ಳೋದಕ್ಕೇನೆ ಇಡೀ ಜೀವನಾನೇ ಮೀಸಲಿಟ್ಬಿಡ್ತೀನಿ. ನಾನ್ ಈ ರೀತಿ ಮಾಡ್ತೀನಿ ಅನ್ನೋದು ರಾಘವೇಂದ್ರ ಅವ್ರಿಗೆ ಗೊತ್ತಿದ್ಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ರಾಘವೇಂದ್ರ ಅವ್ರಿಗೆಲ್ಲ ಅವಕಾಶ ಕೊಡಲ್ಲ. ಆ ಝಾನ್ಸಿನ ಓಡ್ಸೇ ಓಡಿಸ್ತಾರೆ. ಅವ್ರ ಜೀವನ ನನ್ ಜೊತೆ ಹಂಚ್ಕೋತಾರೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆ ಸುಳ್ಳಾಗಲ್ಲ, ಸುಳ್ಳಾಗೋದಕ್ಕೆ ನಾನ್ ಬಿಡೋದು ಇಲ್ಲ.
ಸಂಗೀತ ನೋಡಿದ್ರೆ ನೀವು ಕಟ್ ಮಾಡಿದ್ದೆಲ್ಲ ರಾಂಗು, ಸಣ್ಣ ಸಣ್ಣ ಕಟ್ ಮಾಡ್ಬೇಕು ಅಂದ್ಲು. ಆದ್ರೆ ಯಾವ್ದನ್ನ ಎಷ್ಟ್ ಸಣ್ಣ ಕಟ್ ಮಾಡ್ಬೇಕು, ಯಾವ ಶೇಪಲ್ಲಿ ಕಟ್ ಮಾಡ್ಬೇಕು ಅಂತಾನೆ ಹೇಳಿಲ್ಲ. ಪಾಪ ಅವ್ಳು ಹೇಳಕ್ಕೆ ಬಂದ್ಲು, ಆದ್ರೆ ಈ ನಾನ್ಸೆನ್ಸ್ ಪಲ್ಲವಿ ಬಂದ್ಬಿಟ್ಲು. ಥು. ಈಗ ನಾನ್ ರಸಮಿಗೆ ಯಾವ್ದಾಕ್ಲಿ, ಎಣ್ಣೆಗಾಯಿ ಯಾವ್ದಾಕ್ಲಿ, ಪಾಯಸಕ್ಕೆ ಯಾವ್ದಾಕ್ಲಿ? ಓ ಗಾಡ್! ಈ ಇಡಿಯಟ್ ರಾಯ್ ಯಾವಾಗಂದ್ರೆ ಅವಾಗ ಕಾಲ್ ಮಾಡ್ತಾನೆ. ಹೇಳು ರಾಯ್.
Good morning madam.
Good morning. ಇಲ್ಲಿ ಫೋನ್ ಮಾಡಿದ ವಿಷಯ ಹೇಳು ರಾಯ್.
ಏನ್ ಮೇಡಮ್ ಫುಲ್ ಜಾಲಿ ಖುಷಿ ಖುಷಿಯಾಗಿರೋ ತರ ಇದ್ದೀರಾ?
ಸುಮ್ಮನಿರು ರಾಯ್, ಇಲ್ಲಿ ನಾನು ಒದಾಡ್ತಿದ್ರೆ ಹ್ಯಾಪಿ ಅಂತ ಹ್ಯಾಪಿ.
ಇದೇನ್ ಮೇಡಮ್ ಹಿಂಗ್ ಕೇಳ್ತಿದ್ರಿ? ನಿನ್ನೆ ತಾನೇ ಫುಲ್ ಖುಷಿ ಖುಷಿಯಾಗಿರಕ್ಕೆ ಪ್ಲಾನ್ ಮಾಡಲ್ಲ. ಆ ವಿಡಿಯೋನ ನೋಡಿ ತಾತ ಎಷ್ಟು ಖುಷಿ ಪಟ್ರು ಗೊತ್ತಾ? ಅಂದ್ಮೇಲೆ ನೀವು ಖುಷಿಯಾಗಿರ್ತೀರ ಅಂತ ಅನ್ಕೊಂಡಿದ್ರಿ ಮೇಡಮ್. ಇದನ್ನ ನಿನ್ನೆ ಫೋನ್ ಮಾಡಿ ಕೇಳೋಣ ಅನ್ಕೊಂಡೆ, ಮರ್ತು ಬಿಟ್ಟೆ. ಅದಕ್ಕೆ ಈಗ ಕೇಳ್ತಾ ಇದ್ರಿ ಮೇಡಮ್. ಅಂದಾಗೆ ನೀವು ಖುಷಿಯಾಗಿರ ತಾನೆ?
ಹ್ಯಾಪಿ ಅನ್ನೋದನ್ನ ನೆನ್ಪು ಮಾಡಿ ಬೀಬಿ ಬರ್ಸ್ಬೇಡ, ಸುಮ್ಮನೆ ಇರು ರಾಯ್.
ಯಾಕೆ ಮೇಡಮ್ ಏನಾಯ್ತು?
ಅಡ್ಗೆ ಮಾಡೋ ಟಾಸ್ಕ್ ಕೊಟ್ಟಿದ್ದಾರೆ ರಾಯ್. ನಾನು ಈ ಮನೆ ಸೊಸೆಯಾಗಿ ನನ್ ಗಂಡನ್ ಹೆಂಡತಿಯಾಗಿ ಉಳಿಬೇಕು ಅಂದ್ರೆ ಅಡ್ಗೆ ಮಾಡಿ ಎಲ್ರಿಗೂ ಬಡಿಸ್ಬೇಕು ಅಂತ ಹೇಳಿದ್ದಾರೆ.
ಆ ಯಾಕೆ ಮೇಡಮ್ ಅವರಿಗೆ ಜೀವನದ ಮೇಲೆ ಆಸೆ ಇಲ್ವಂತ? ಜೀವನದ ಬಗ್ಗೆ ಜಿಗುಪ್ಸೆ ಬಂದು ಈ ನಿರ್ಧಾರ ತಗೊಂಡ್ಬಿಟ್ರೆ ಹೇಗೆ? ಆದ್ರೂ ನಿಮ್ ಕೈಲಿ ಅಡಿಗೆ ಮಾಡ್ಸಿ ಊಟ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ಅವರಿಗೆ ಡಬಲ್ ಗುಂಡಿಗೆ ಇರ್ಬೇಕು ಮೇಡಮ್.
ಜೋಕ್ ಮಾಡೋದ್ ನಿಲ್ಸು ರಾಯ್. ಇಲ್ಲಿ ರೇಷನ್ ತರಕಾರಿ ಎಲ್ಲ ತಂದ್ಕೊಟ್ಟಿದ್ದಾರೆ. ಅದೇನು ಎಣ್ಣೆಕಾಯಿ, ಅನ್ನ, ರಸಂ, ಕೋಸಂಬರಿ, ಪಾಯಸ, ಮುದ್ದೆ, ಇನ್ನು ಏನೇನೋ ಲಿಸ್ಟ್ ಕೊಟ್ಟಿದ್ದಾರೆ. ಅದೆಲ್ಲ ನಾನೇ ಮಾಡ್ಬೇಕಂತೆ. ಇಲ್ಲಿ ಯಾವ್ದಕ್ಕೆ ಏನ್ ಹಾಕ್ಬೇಕು, ಎಷ್ಟ್ ಹಾಕ್ಬೇಕು ಏನು ಗೊತ್ತಿಲ್ಲ. ಫುಲ್ ಕನ್ಫ್ಯೂಷನ್ ಆಗಿದ್ದೀನಿ ರಾಯ್.
ಮೇಡಮ್ ಟೆನ್ಷನ್ ಮಾಡ್ಕೋಬೇಡಿ, ಮೊದ್ಲು ನೀವು ರಿಲ್ಯಾಕ್ಸ್ ಆಗಿ.
ರಾಯ್, ನಾನ್ ಸೋಲ್ಲಿ ಮನೆ ಬಿಟ್ಟು ಹೋಗ್ಲಿ ಅಂತ ಎಲ್ಲರೂ ಕಾಯ್ತಿದ್ದಾರೆ. ಬಟ್ ನಾನ್ ಗೆಲ್ಬೇಕು ರಾಯ್. ನಾನ್ ಏನ್ ಮಾಡ್ಲಿ?
ಮೇಡಮ್ ನನ್ ಇಲ್ವಾ?
ನೀನ್ ಅಲ್ಲಿದ್ಯಾ, ಅಡ್ಗೆ ಮಾಡ್ಬೇಕಾಗಿರೋದು ಇಲ್ಲಿ. ಅದು ಅಲ್ಲದೆ ನೀನ್ ಯಾವ ಸಹಾಯನೂ ತಗೊಳ್ದೆ ಅಡ್ಗೆ ಮಾಡ್ಬೇಕು ಅಂತ ಈ ಮನೆಯವ್ರು ಹೇಳಿದ್ದಾರೆ.
ಹೊರಗಡೆ ಅವ್ರು ಯಾರು ನಿಮ್ ಜೊತೆ ನಿಲ್ಬಾರ್ದು ಅಂತ ಹೇಳಿಲ್ವಲ್ಲ ಬಿಡಿ. ಮೇಡಮ್ ಮಲ್ಲಿ ತಬ್ಲೆ ಇಲ್ಲೇ ಇದಾರೆ, ಅವ್ರಿಗೆ ಫೋನ್ ಕೊಡ್ತೀನಿ, ಅವ್ರಿಬ್ರು ಗೈಡ್ ಮಾಡ್ತಾರೆ, ಅದನ್ನ ಕೇಳ್ಕೊಂಡು ನೀವು ಅಡಿಗೆ ಮಾಡ್ಬಿಡಿ.
ಸರಿ ಸರಿ, ಬೇಗ ಕೊಡು.
ತಬಲ ಮಲ್ಲಿ ತಗೊಳ್ಳಿ, ಬೇಗ ಬಂದ್ರು. ಮೇಡಮ್ ಮಾತಾಡ್ತಿದ್ರು.
ನಮಸ್ಕಾರ ಮೇಡಮ್ ಅವ್ರ.
ನಮಸ್ಕಾರ. ಇಲ್ಲಿ ಫಸ್ಟ್ ಎಣ್ಣೆಕಾಯಿ ಹೇಗ್ ಮಾಡೋದಂತ ಹೇಳ್ಕೊಡು ಮಲ್ಲಿ.
ಮೇಡಮ್ ಅವ್ರ, ಮೊದ್ಲಿಗೆ ನಾ ಗುಂಡು ಬದ್ನಿಕಾಯಿ ತಗೋರಿ, ಅದನ್ನ ಸ್ವಚ್ಛ ತೊಳ್ಕೊರಿ, ಸ್ವಲ್ಪ ಸ್ವಲ್ಪ ಸೈಡಿಗೆ ಕಟ್ ಮಾಡ್ಕೊರಿ. ಅನ್ನಂಗ ಮೇಡಮ್ ಅವ್ರ, ನಿಮ್ ತವರೇ ಹೋಗುತ್ತೇನ್ರಿ?
ಓ, ಅದನ್ನ ಹಾಕ್ಬೇಕಾ?
ಅಯ್ಯೋ ಮೇಡಮ್ ಅವ್ರ, ಅದನ್ನ ಹಾಕೋದಲ್ರಿ, ಆ ಶೆಪ್ಪಿಗೆ ಬರ್ಬೇಕು ನೋಡ್ರಿ.
ಆಮೇಲೆ ಓ, ಯಾರಾದ್ರೂ ಒಬ್ರು ಮಾತಾಡಿ. ಸ್ಪೂನ್ ಹಾಕ್ಬೇಕಾ ಇಲ್ಲ ಆಯಿಲ್ ಹಾಕ್ಬೇಕಾ?
ಅಯ್ಯೋ ಮೇಡಮ್ ಅವ್ರ, ಸ್ಪೂನ್ ಇಂದ ಆಯಿಲ್ ಹಾಕ್ರಿ.
ಸರಿ ಆಯ್ತು, ಮುಂದೆ.
ಮುಗಿತ್ರಿ.
ಮೇಡಮ್ ಅವ್ರ, ನಾವ್ ಹೇಳ್ದಂಗೆ ಇಟ್ ಮಾಡಿದ್ರೆ ಸಾಕ್ರಿ, ಜಬರ್ದಸ್ತ್ ಆಗಿರೋ ಎಣ್ಗಾಯಿ ಸೂಪರ್ ಆಗಿ ಟೇಸ್ಟ್ ಇರ್ತದೆ ನೋಡ್ರಿ.
ಮಲ್ಲಿ ತಬ್ಲ ನಿಲ್ಸಿ, ನೀವ್ ಹೇಳ್ತಿರೋದು ನಂಗೆ ಏನು ತಲೆಗೆ ಹೋಗ್ತಿಲ್ಲ. ನನ್ನಿಂದ ಇದಾಗಲ್ಲ ರಾಯ್, ನನಗೆ ಏನು ಅರ್ಥ ಆಗ್ತಿಲ್ಲ, ತಲೆ ಕೆಟ್ಟ ಹೋಗ್ತಿದೆ.
ಮೇಡಮ್, ನಿಮ್ ಕಷ್ಟ ನನಗೆ ಅರ್ಥ ಆಗ್ತಿದೆ. ಇನ್ನೊಂದು ಸೂಪರ್ ಸುಪ್ರೀಂ ಐಡಿಯಾ ಇದೆ ಮೇಡಮ್, ಅದನ್ನ ನೀವು ಕೇಳ್ಬಿಟ್ರೆ ಶಬಾಷ್ ಅಂತ ನನಗೆ ಬೆನ್ ತಟ್ಬಿಡ್ತೀರಾ.
ಬೆನ್ ತಟ್ಬೇಕಾ ಅಥವಾ ಕೆನ್ನೆ ತಟ್ಬೇಕಂತ ಆಮೇಲೆ ಯೋಚನೆ ಮಾಡ್ತೀನಿ. ಮೊದ್ಲ ಐಡಿಯಾ ಏನಂತ ಹೇಳು.
ಮೇಡಮ್, ಮೆನು ಅಲ್ಲಿ ಏನೇನಿದೆಯೋ ಅದನ್ನೆಲ್ಲ ವಾಟ್ಸ್ಆಪ್ ಮಾಡಿ, ನಾನು ಅದನ್ನ ಆರ್ಡರ್ ಮಾಡಿ ನಿಮ್ಗೆ ತಂದು ಕೊಡ್ತೀನಿ. ನೀವೇ ಅಡಿಗೆ ಮಾಡಿದ್ದಂತ ಅವ್ರಿಗೆಲ್ಲ ಬಡಿಸ್ಬಿಡಿ.
ತಗೊಂಡ್ ಬರೋದನ್ನ ನಮ್ಮ ಮನೆಯವ್ರು ನೋಡಲ್ವಾ ರಾಯ್?
ಮೇಡಮ್, ಹಿತ್ಲು ಬಾಗ್ಲು ಇದೆ ತಾನೆ?
ಹಾ ಇದೆ.
ಅದನ್ನ ಯಾಕೆ ಇಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಇಂಥ ಸಮಯದಲ್ಲಿ ಹೆಲ್ಪ್ ಆಗ್ಲಿ ಅಂತಾನೆ. ಮೇಡಮ್, ಈಗ ಭಯ ಪಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಆದಷ್ಟು ಬೇಗ ಮೆನುನಲ್ಲಿರೋದನ್ನೆಲ್ಲ ನನಗೆ ಕಳಿಸಿ, ನಾನೆಲ್ಲ ತಗೊಂಡ್ ಬಂದು ಹಿತ್ಲು ಬಾಗ್ಲಲ್ಲಿ ಕೊಡ್ತೀನಿ. ನೀವು ತಗೊಂಡೋಗಿ ಬೇರೆ ಪಾತ್ರೆಗೆ ಹಾಕಿ ಎಲ್ರಿಗೂ ಬಡಿಸ್ಬಿಡಿ.
Wow, super idea Roy.
ಬೇಕಾದ್ರೆ ಇನ್ನೊಂದ್ ಎರಡು ಐಟಮ್ ಎಷ್ಟೋ ತಂದ್ಬಿಡ್ತೀನಿ ಮೇಡಮ್.
ಓಕೆ ಓಕೆ, ನಾನು ನಿನ್ ದಾರಿನೇ ಕಾಯ್ತಿರ್ತೀನಿ, ಬೇಗ ಬಂದ್ಬಿಡು ರಾಯ್.
ಓಕೆ ಮೇಡಮ್, ನೀವು ತಲೆ ಕೆಡ್ಸ್ಕೊಬೇಡಿ, ಆರಾಮಾಗಿರಿ.
Thank you Roy, bye.
ಹೆಂಗೆ ಐಡಿಯಾ?
ಅಣ್ಣ, ಅಳ್ತಿದ್ಯಾ? ನಿನ್ ಫೀಲಿಂಗ್ಸ್ ಏನು ಅನ್ನೋದು ನನಗೆ ಅರ್ಥ ಆಗ್ತಿದೆ ಬಿಡು ಅಣ್ಣ. ಅದಕ್ಕೆ ಈ ಮನೇಲಿರೋದು ಇವತ್ತೇ ಕೊನೆ ದಿನ ಅಂತ ಮನ್ಸಿಗೆ ತುಂಬಾ ನೋವಾಗ್ತಿದ್ಯಾ? ಅಣ್ಣ, ವಸ್ತುನೇ ಆಗ್ಲಿ ವ್ಯಕ್ತಿನೇ ಆಗ್ಲಿ ನಮ್ ಹತ್ರ ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ. ಆದ್ರೆ ಅದು ದೂರ ಆಗುತ್ತೆ ಅಂತ ಗೊತ್ತಾದಾಗ ನಮ್ ಮನ್ಸಿನ ಭಾವನೆಗಳೆಲ್ಲ ತಾನಾಗೆ ಹೊರಗ್ ಬಂದ್ಬಿಡುತ್ತೆ. ಅದನ್ನ ನಾವ್ ಯಾರ ಹತ್ರನೂ ಹೇಳ್ಕೊಳಕ್ ಆಗದೆ ಇದ್ದಾಗ ಈ ರೀತಿ ಕಣ್ಣೀರ್ ಮೂಲಕ ಆಚೆ ಹಾಕ್ಬೇಕಾಗತ್ತೆ.
ಸಂಗೀತ, ಏನ್ ಮಾತಾಡ್ತಿದ್ಯಾ? ಅದು ನಾನು
ಪರವಾಗಿಲ್ಲ ಅಣ್ಣ, ನೀನ್ ಬಾಯ್ಬಿಟ್ಟು ಹೇಳಿಲ್ಲ ಅಂದ್ರೂ ನಿನ್ ನೋವೇನು ಅನ್ನೋದು ನನಗೆ ಅರ್ಥ ಆಗುತ್ತೆ.
ಸರಿ, ನೀನ್ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ?
ನಿನಗಾಗ್ತಿರೋ ನೋವಿನ ಬಗ್ಗೆ, ನಿನ್ ಕಣ್ಣೀರಿಗೆ ಕಾರಣ ಆಗಿರೋದ್ರ ಬಗ್ಗೆ. ಅದ್ಕೆ ಅಡ್ಗೆ ಮಾಡಕ್ ಬರಲ್ಲ, ಇವರೆಲ್ಲ ಅದನ್ನೇ ನೆಪ ಮಾಡ್ಕೊಂಡು ಅದಕ್ಕೆ ನಮ್ಮ ಮನೆಯಿಂದ ಆಚೆ ಹಾಕ್ತಾರೆ ಅನ್ನೋದೇ ತಾನೇ ನಿನ್ ನೋವು.
ನೀನ್ ಹೇಳೋ ತರ ಏನೂ ಇಲ್ಲ ಸಂಗೀತ.
ಅಣ್ಣ, ನೀನೇನು ಮಾತಾಡ್ಬೇಡ, don't worry. ಅದಕ್ಕೆ ಏನಾದ್ರೂ ಮಾಡಿ ಈ ಟಾಸ್ಕ್ ಸಕ್ಸಸ್ ಆಗೇ ಆಗ್ತಾರೆ. ಅದಕ್ಕೆ ಈ ಟಾಸ್ಕ್ ಅಲ್ಲಿ ಸಕ್ಸಸ್ ಆಗ್ಲೇಬೇಕು ಅಂತ ತುಂಬಾ ಕಷ್ಟಪಡ್ತಿದ್ದಾರೆ. ತರಕಾರಿ ಎಲ್ಲ ಕಟ್ ಮಾಡಿದ್ದಾರೆ, ಶೇಪ್ ಸ್ವಲ್ಪ ಸರಿಯಾಗಿಲ್ದೇ ಇರ್ಬೋದು, ಆದ್ರೆ ಅಡಿಗೆ ಅಂತ ಚೆನ್ನಾಗಿ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ನೀನು ಅಷ್ಟೇ, ನಂಬಿಕೆ ಕಳ್ಕೊಬೇಡ. ಅದಕ್ಕೆ ನೀನ್ ಬಿಟ್ಟು ಎಲ್ಲೂ ಹೋಗಲ್ಲ. ಫೀಲ್ ಮಾಡ್ಕೋಬೇಡ ಅಣ್ಣ, ಸಮಾಧಾನ ಮಾಡ್ಕೋ.
Hello hello, hold on hold on. ಸುಮ್ನೆ ನೀನ್ ಏನೇನೋ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿದ್ಯಾ. ನಾನು ಆ ಕಾರಣಕ್ಕೋಸ್ಕರ ಬೇಜಾರ್ ಮಾಡ್ಕೊಂಡು ಕೂತಿದ್ದೀನಿ ಅಂತ ನೀನ್ ಅನ್ಕೊಂಡಿದ್ಯಾ?
ಮತ್ತೆ ನೀನ್ ಹಿಂಗ್ ಬೇಜಾರಲ್ಲಿ ಕೂತಿರೋದು, ಕಣ್ಣಲ್ಲಿ ನೀರು.
<laughs> ನನ್ ಕಣ್ಣೀರ್ ನೋಡ್ಬಿಟ್ಟು ನೀನ್ ಒಂದ್ ಕನ್ಕ್ಲೂಷನ್ ಬಂದ್ಬಿಟ್ಟ. ಫೋನ್ ನೋಡ್ತಾ ಕೂತಿದ್ದೆ, ಕಣ್ಣಿಗೇನೋ ಡಸ್ಟ್ ಬಿತ್ತು, ಅದಕ್ಕೋಸ್ಕರ ಕಣ್ಣೀರ್ ಬಂತೆ ಹೊರತು ಅವ್ರ ಬಗ್ಗೆ ಯೋಚನೆ ಮಾಡೇನಲ್ಲ. ಅವ್ರಿಗೆ ಮನೇಲಿ ಉಳ್ಕೊಂಡ್ರೇನು ಉಳ್ಕೊಳ್ಳಿಲ್ಲ ಅಂದ್ರೆ ನನಗೇನು? ನಮ್ಮ ಮನೆಯವ್ರು ತಗೊಳ್ಳೋ ಡಿಸಿಷನ್ ಅಷ್ಟೇ ಮುಖ್ಯ. ತರಕಾರಿನೇ ಕರೆಕ್ಟ್ ಆಗಿ ಕಟ್ ಮಾಡಿಲ್ಲ ಅಂದ್ಮೇಲೆ ಮಾಡೋ ಅಡುಗೆ ರುಚಿಯಾಗಿರುತ್ತೆ ಅಂತ ಹೇಗೆ ಹೇಳ್ತೀಯ ಸಂಗೀತ? ಅಡುಗೆ ಅನ್ನೋದು ಸುಮ್ನೆ ಬರೋದಲ್ಲ, ಅದೊಂದು ತಪಸ್ಸು. ಕಷ್ಟಪಟ್ಟವರು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟವ್ರು ಮಾಡೋದೇ ಕಷ್ಟ. ಅಂತದ್ರಲ್ಲಿ ಇವ್ರು ಅಡುಗೆ ಮಾಡ್ತಾರೆ ಅಂದ್ರೆ ಅದೆಲ್ಲ ಆಗೋ ಮಾತಾ? ಅಂದ್ಮೇಲೆ ಅವ್ರಿಗೆ ಮನೇಲಿ ಉಳಿಯೋಕ್ ಚಾನ್ಸೇ ಇಲ್ಲ.
ಅಣ್ಣ, ಇದೇನಾ ಅವ್ರ ಪ್ರಾಮಾಣಿಕವಾದ ಪ್ರೀತಿಗೆ ನೀನ್ ಕೊಡೋ ಬೆಲೆ? ಒಂದ್ ಅರ್ಥ ಮಾಡ್ಕೋಣ, ಅವ್ರಿಷ್ಟೆಲ್ಲ ಕಷ್ಟ ಪಡ್ತಾ ಇರೋದು, ಮನೆಯವ್ರು ಹೇಳಿದೆಲ್ಲ ಕೇಳ್ತಾ ಇರೋದು ನಿನ್ ಮೇಲೆ ಇಟ್ಟಿರೋ ಪ್ರೀತಿಗೋಸ್ಕರ ಮಾತ್ರ ಅನ್ನೋದನ್ನ ಅರ್ಥ ಮಾಡ್ಕೋ.
ಕಷ್ಟಪಟ್ಟು ಇಷ್ಟು ಹಚ್ತಿದೀನಿ, ಸದ್ಯ ಯಾರು ಬರ್ದೇ ಇದ್ರೆ ಸಾಕು. ರಾಯ್, ಎಲ್ಲಿದ್ಯಾ? ಬೇಗ ಬಾ.
ಲೇ ಮಂಜುಳಾ, ಇವಳು ಅಡ್ಗೆ ಮಾಡ್ತೀನಿ ಅಂತ ಹೇಳಿ ಅಡ್ಗೆ ಮನೆಗೆ ಹೋದ್ಲು, ಒಂದ್ ಸಣ್ಣ ಶಬ್ದನೂ ಇಲ್ವಲ್ಲೇ.
ಈಗಿನ ಕಾಲದವ್ರಲ್ವಾ ಅತ್ತೆ, ಸೌಂಡ್ ಮಾಡ್ದೆ ಅಡಿಗೆ ಮಾಡ್ತಿರ್ಬೇಕು.
ಏನ್ ಮಾತಾಡ್ತಿದ್ಯಾ ಮಂಜುಳಾ? ನಿಂಗೇನೋ ತಲೆಗೆಲೆ ಇದೆಯಾ? ಯಾವ ಕಾಲ ಆದ್ರೇನು, ಕಾದೆಣ್ಣೆಗೆ ಸಾಸಿವೆ ಹಾಕಿದ್ರೆ ಚಟಪಟ ಅಂತ ಸಿಡಿಲೇಬೇಕು. ಅಡಿಗೆ ಮಾಡುವಾಗ ಪಾತ್ರೆಗಳ ಸೌಂಡ್ ಬರಲೇಬೇಕು. ಒಗ್ಗರಣೆ ಘಮಘಮ ಅಂತಿಲ್ಲ, ಮೆಣಸಿನಕಾಯಿ ಘಾಟಿಲ್ಲ, ಇವಳು ಅಡಿಗೆ ಮಾಡ್ತಾಳೋ ಇಲ್ವೋ ಅನ್ನೋ ನಂಬಿಕೆನೇ ಇಲ್ಲ. ಅಯ್ಯೋ ಶಿವನೇ, ಇವತ್ತು ನಮ್ಗೆ ಉಪವಾಸನ ಏನೋ ಗೊತ್ತಾಗ್ತಾ ಇಲ್ವಲ್ಲಪ್ಪ.
ಅಡ್ಗೆ ಮಾಡಿದ್ರೆ ಮನೇಲಿರ್ತಾರೆ, ಅಡ್ಗೆ ಮಾಡ್ಲಿಲ್ಲ ಅಂದ್ರೆ ಮನೆ ಆಚೆ ಹೋಗ್ತಾಳೆ ಬಿಡಿ.
ಕಳಿಸೋದು ಆಮೇಲೆ ಇರ್ಲಿ, ಅವಳು ಏನಾದ್ರು ಅಡಿಗೆ ಮಾಡ್ಲಿಲ್ಲ ಅಂದ್ರೆ ನಾವು ಹೊಟ್ಟೆಗೆ ಏನಾದ್ರು ವ್ಯವಸ್ಥೆ ಮಾಡ್ಕೋಬೇಕಲ್ವಾ? ಹೋಗ್ಲಿ, ಒಳಗಡೆ ಏನ್ ಮಾಡ್ತಾ ಇದ್ದಾಳೆ ಅಂತ ನೋಡ್ಬೇಕಲ್ಲ.
ಅಯ್ಯೋ, ಇವಾಗ ಇವ್ರು ಏನಾದ್ರು ಒಳಗ್ ಬಂದ್ಬಿಟ್ರೆ ನನ್ ಪ್ಲಾನ್ ಎಲ್ಲ ಫ್ಲಾಪ್ ಆಗ್ಬಿಡುತ್ತೆ. ಅದೇನು ಘಮ ಬರ್ತಿಲ್ಲ, ಸೌಂಡ್ ಇಲ್ಲ, ಚಟಪಟ ಅಂತಿಲ್ಲ, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನೇನೋ ಹೇಳ್ತಿದಾರೆ. ಏನ್ ಮಾಡೋದು ಇವಾಗ ಇದಕ್ಕೆ? ಹಾ, ರಾಯ್ ಕಾಲ್ ಮಾಡ್ತೀನಿ.
Hello madam.
ನೀನ್ ಹಲೋ ಬೇಡ, ನಾನ್ ಕಳ್ಸಿದ ಫುಡ್ ಲಿಸ್ಟ್ ಆರ್ಡರ್ ಮಾಡ್ದಾ?
ಹಾ ಮೇಡಮ್, ನೀವ್ ಹೇಳಿದ್ದೆಲ್ಲ ಆರ್ಡರ್ ಮಾಡಿ ಮನೆ ಬಾಗ್ಲಲ್ಲೇ ಕಾಯ್ತಾ ಇದ್ದೀನಿ. ಇನ್ 2 ನಿಮಿಷದಲ್ಲಿ ಬರುತ್ತೆ. ಅದನ್ನೆಲ್ಲ ತಗೊಂಡು 15 ನಿಮಿಷದಲ್ಲಿ ಅಲ್ಲಿರ್ತೀನಿ.
ರಾಯ್, ಇಲ್ಲೇನು ಸೌಂಡ್ ಇಲ್ಲ, ಘಮ ಇಲ್ಲ, ಚಟಪಟ ಚಿಟಪಟ ಏನು ಅಂತಿಲ್ಲ ಅಂತ ಏನೇನೋ ಹೇಳ್ತಿದಾರೆ. ಈಗ ಅವ್ರು ಯಾವ ಸೌಂಡ್ ಬರ್ತಿಲ್ಲ ಅಂತ ಒಳಗಡೆ ಬಂದ್ರೆ ಏನ್ ಮಾಡ್ಲಿ? ನೀನ್ ಬರೋದು ಎಷ್ಟೊತ್ತಾಗತ್ತೆ?
ಹೇಳಿದ್ನಲ್ಲ ಮೇಡಮ್, ಊಟ ಬಂದ ತಕ್ಷಣ ಬಂದ್ಬಿಡ್ತೀನಿ.
ಅಷ್ಟ್ರೊಳಗಡೆ ನಾನು ಇಲ್ಲಿ ಸಿಕ್ಕಾಕೊಂಡ್ರೆ ಏನ್ ಕತೆ ರಾಯ್?
ಮೇಡಮ್, ಸಿಕ್ಕಾಕೋಬರ್ತಂದ್ರೆ ಅವ್ರು ಹೇಳಿರೋ ಹಾಗೆ ಚಟಪಟ ಚಟಪಟ ಅಂತ ಶಬ್ದ ಮಾಡ್ತೀರಿ. ಅಡಿಗೆ ಮನೆ ಒಳಗಡೆ ಹೊಗೆ ಹಾಕಿ, ಅವಾಗ ಅವ್ರು ಯಾರು ನಿಮ್ ಸವಾಸಕ್ಕೆ ಬರಲ್ಲ. ಮೇಡಮ್, ಅಡಿಗೆ ಮನೆ ಒಳಗಡೆ ಗಡಿ ಬಿಡಿ ಇದ್ರೆ, ಪಾತ್ರೆಗಳು ತಡಬಡ ತಡಬಡ ಅಂತ ಬೀಳ್ತಾ ಇದ್ರೆ ಒಳಗಡೆ ಅಡಿಗೆ ಮಾಡ್ತಿದ್ರೆ ಅಂತ ಹೊರಗಡೆ ಅವರಿಗೆ ಗೊತ್ತಾಗೋದು. ಇಲ್ಲ ಅಂದ್ರೆ ಅನುಮಾನ ಪಟ್ಬಿಡ್ತಾರೆ.
ಇಷ್ಟೆಲ್ಲ ಮಾಡ್ಬೇಕಾ ರಾಯ್?
ಹೌದು ಮೇಡಮ್, ನಿಮಗೆ ತಿಂದು ಗೊತ್ತಿದೆ, ಹೇಗೆ ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಅಂದ್ಮೇಲೆ ಈ ಡೌಟ್ ಬರೋದು ಸಹಜ. ಮೇಡಮ್, ಈ ಅಡಿಗೆ ಮಾಡೋದಿದೆಯಲ್ಲ, ಇದೊಂಥರ ಮಿನಿ ಯುದ್ಧ ಇದ್ದಂಗೆ. ಈ ಯುದ್ಧನಾದ್ರೂ ಗೆಲ್ಬೋದು, ಈ ಅಡಿಗೆ ಮಾಡೋ ಯುದ್ಧ ಇದೆಯಲ್ಲ, ಅದನ್ನ ಗೆಲ್ಲೋದು ತುಂಬಾ ಕಷ್ಟ.
ಈಗ ನನಗೆ ಕತೆ ಎಲ್ಲ ಹೇಳ್ಬೇಡ ರಾಯ್. ಈ ವ್ಯಥೆಯಿಂದ ಹೊರಗಡೆ ಬರೋದಕ್ಕೆ ಏನಾದ್ರು ಐಡಿಯಾ ಹೇಳು.
ತುಂಬಾ ಸಿಂಪಲ್ ಮೇಡಮ್. ಯಾವ್ದಾದ್ರು ಒಂದು ಪಾತ್ರೆ ತಗೊಳ್ಳಿ.
ಪಾತ್ರೆ ಪಾತ್ರೆ ಪಾತ್ರೆ. ಆ,
ಅದನ್ನ ಗ್ಯಾಸ್ ಮೇಲೆ ಇಡಿ. ಅಲ್ಲೆಲ್ಲಾದ್ರೂ ಎಣ್ಣೆ ಇರುತ್ತೆ ನೋಡಿ ಮೇಡಮ್.
ಎಣ್ಣೆ? ರಾಯ್, ನಮ್ಮನೇಲಿ ಯಾರು ಎಣ್ಣೆ ಕುಡಿಯಲ್ಲ.
ಅಯ್ಯೋ ಮೇಡಮ್, ನಾವು ಕುಡಿಯೋ ಎಣ್ಣೆ ಬಗ್ಗೆ ಹೇಳ್ತಾ ಇಲ್ಲ.
ಮತ್ತೆ? ಓ, ತಲೆಗಚ್ಚ ಎಣ್ಣೆನಾ?
ಮೇಡಮ್, ಅವಾಗ ಅಡಿಗೆ ಮನೆ ಕಡೆ ಹೋಗಿದ್ರೆ ಈ ಡೌಟ್ ಕೇಳೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ.
ರಾಯ್, ಮೊದ್ಲು ನನ್ಗೆ ಕನ್ಫ್ಯೂಸ್ ಆಗ್ತಿದೆ, ನೀನ್ ಅದನ್ ಬಿಟ್ಟು ಬೇರೆ ಏನೇನೋ ಹೇಳ್ಬೇಡ. ಇವಾಗ ಯಾವ ಎಣ್ಣೆ ಅಂತ ಕರೆಕ್ಟ್ ಆಗಿ ಹೇಳು.
ಆಯ್ತು ಮೇಡಮ್, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗ್ತಾ ಇದೆ. ಈ ಹೊಟ್ಟೆಗೆ ಹಾಕೊಳ್ಳೋದು ತಲೆಗೆ ಹಾಕೋ ಎಣ್ಣೆ ಅಲ್ಲ ಮೇಡಮ್, ಅಡಿಗೆ ಮಾಡಕ್ಕಂತಾನೆ ಎಣ್ಣೆ ಇರುತ್ತೆ. ಈ ಕಡ್ಲೆಕಾಯಿ ಎಣ್ಣೆ ಆ ತರದ್ ಯಾವ್ದಾದ್ರು ಡಬ್ಬದಲ್ಲಿ ಇರುತ್ತೆ ನೋಡಿ ಮೇಡಮ್. ಗ್ಯಾಸ್ ಮೇಲೆ ಇಟ್ಟಿರೋ ಪಾತ್ರಕ್ಕೆ ಸುರಿರಿ ಮೇಡಮ್.
ಫುಲ್ ಸುರ್ದ್ಬಿಡ ರಾಯ್?
ಅಯ್ಯೋ ಮೇಡಮ್, ಅಷ್ಟು ಅಲ್ಲ, ಈ 100-150 ml ಸುರಿರಿ ಮೇಡಮ್.
ಮೆಷರ್ ಮಾಡೋದಕ್ಕೆ ಇಲ್ಲಿ ಏನು ಇಲ್ಲ ರಾಯ್.
ಮೇಡಮ್, ಅಡಿಗೆ ಮನೇಲಿ ಮೆಜರ್ಮೆಂಟ್ ಮಾಡಕ್ಕಂತ ಯಾವ ಅಳತೆ ಟೇಪು ಇಟ್ಟಿರಲ್ಲ, ಕಣ್ಣು ಅಳತೆಲಿ ಹಾಕಿ ಮೇಡಮ್.
ಕಣ್ಣಲ್ಲಿ ಹೇಗೆ ಅಳಿಯೋದು ರಾಯ್?
ಅಂದ್ರೆ ಅಪ್ರಾಕ್ಸಿಮೇಟ್ ಅಲ್ಲಿ ಒಂದು ಕ್ಯಾಲ್ಕುಲೇಟ್ ಮಾಡಿ ಹಾಕಿ ಅಂತ.
ಸರಿ ಆಯ್ತಿರು, ಹಾಕ್ತೀನಿ. ಓಕೆ, ನೆಕ್ಸ್ಟ್ ಏನ್ ಮಾಡ್ಬೇಕು ರಾಯ್?
ಮೇಡಮ್, ಒಂದು ನಿಮಿಷ ಬಿಟ್ಟು ನೀವು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಅದ್ರೊಳಗಡೆ ಹಾಕಿ. ಅವಾಗ ಚುಚ್ಚೂರು ಅಂತ ಶಬ್ದ ಬರುತ್ತೆ.